ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದಿಂದ ವಿಶ್ವವಿದ್ಯಾಲಯದ ಘಟಕ ಕಾಲೇಜು ಈಗಾಗಲೇ ಪಾಲಿಟೆಕ್ನಿಕ್ ಆವರಣದಲ್ಲಿ ಪ್ರಾರಂಭ ಆಗಿದೆ ಈ ವರ್ಷದಿಂದ. ಆದರೆ ಅದಕ್ಕೆ ತಾತ್ಕಾಲಿಕವಾಗಿ ನಾವು ಪಾಲಿಟೆಕ್ನಿಕ್ನ ಆವರಣದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ತನ್ನದೇ ಆದಂಥ ಕಟ್ಟಡ ನಿರ್ಮಾಣಕ್ಕೆ ಈಗಾಗಲೇ ನೂರ ನಲವತ್ತು ತೊಂಬತ್ತು ಕೋಟಿಗೆ ಅವರು ತಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಅನುಮೋದನೆಯನ್ನು ಪಡ್ಕೊಂಡು ಸರ್ಕಾರಕ್ಕೆ ಕ್ಯಾಬಿನೆಟ್ ಅನುಮೋದನೆಗೆ ಅದನ್ನು ಕಳಿಸಿದ್ದಾರೆ. ಅವರ ಸ್ವಂತ ಸಂಪನ್ಮೂಲಗಳಲ್ಲಿ ಅದನ್ನು ನಿರ್ಮಾಣ ಮಾಡ್ತೀವಿ ಅಂತಕ್ಕಂಥದ್ದು. ಇದರ ಮುಂದುವರೆದ ಭಾಗವಾಗಿ ಈಗ ಸುಮಾರು ಹತ್ತು ಎಕರೆ ಒಂದು ಜಮೀನನ್ನು ಕೊಡಿಸಿದ್ದೀವಿ ಮತ್ತು ಇನ್ನೊಂದು ಎರಡೂವರೆ ಎಕರೆ ಕೂಡ ಅದನ್ನು ನಮ್ಮ ಇಲಾಖೆಗೆ ನಾವು ತೆಗೆದುಕೊಂಡಿದ್ದೀವಿ. ಈಗ ಅಲ್ಲಿ ಬೆಟ್ಟದ ಮೇಲೆ ಕಟ್ತಾ ಇರೋದ್ರಿಂದ ಅದಕ್ಕೆ ಒಂದು ವಿಸ್ತೃತವಾದಂಥ ಯೋಜನೆಯನ್ನು ತಯಾರು ಮಾಡಿ ರಸ್ತೆ ಕಾಮಗಾರಿಗೆ ಈಗಾಗಲೇ ಕಳೆದ ವರ್ಷದ ಇದರಲ್ಲಿ ಆರು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೀವಿ. ಈ ವರ್ಷ ಮತ್ತೆ ಆರು ಕೋಟಿಗಳನ್ನು ಕೊಟ್ಟಿದ್ದೀವಿ. ಈ ವರ್ಷದಿಂದ ಎಸ್ಟಿಮೇಟ್ ಆಗ್ತಾಯಿದೆ. ನಾವು ಕಾಮಗಾರಿ ಪ್ರಾರಂಭಕ್ಕಿಂತ ಮುಂಚಿತವಾಗಿ ಅದಕ್ಕೆ ರಸ್ತೆ ವ್ಯವಸ್ಥೆಯನ್ನು ಮಾಡಿಬಿಟ್ಟಾಗ ಮಾತ್ರ, ಯಾಕಂದರೆ ಬೆಟ್ಟದ ಮೇಲೆ ಕಾಮಗಾರಿಗೆ ಸಂಬಂಧಪಟ್ಟಂತೆ ವಾಹನಗಳು ಹೋಗೋದಿರ್ಬೋದು, ಎಲ್ಲವೂ ಅನುಕೂಲ ಆಗಲಿ ಅಂತ ಹೇಳಿ ಇವತ್ತು ನಮ್ಮ ಇಲಾಖೆಯಿಂದ ಒಟ್ಟು ಎರಡು ವರ್ಷದಿಂದ ಸೇರಿ ಹನ್ನೆರಡು ಕೋಟಿಗಳನ್ನು ಕೊಟ್ಟಿದ್ದೀವಿ. ಈಗ ಆರು ಕೋಟಿದು ಕಾಮಗಾರಿ ನಡೀತಾ ಇದೆ. ಇನ್ನು ಆರು ಕೋಟಿದು ಈಗ ಮತ್ತೆ ಎಸ್ಟಿಮೇಟ್ ಮಾಡಿ ಸದ್ಯದಲ್ಲೇ ಟೆಂಡರ್ ಆಗಿ ಪೂರ್ತಿ ಒಂದು ಅದಕ್ಕೊಂದು ರೂಪ ಬರುತ್ತೆ. ಅಷ್ಟರೊಳಗೆ ಕ್ಯಾಬಿನೆಟ್ ಮುಂದೆ ಏನು ಪ್ರಸ್ತಾವನೆ ನಾವು ವಿ ಟಿ ಅವ್ರು ಕೊಟ್ಟಿದ್ದಾರೆ, ಅವರ ಸ್ವಂತ ಸ್ವಂತ ಸಂಪನ್ಮೂಲದಲ್ಲಿ ಅವ್ರು ನಾವು ಕಟ್ಸ್ಕೊಡ್ತೀವಿ ಅಂತೇಳಿ ಅವರು ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟಿದ್ದಾರೆ. ಅದನ್ನು ಕ್ಯಾಬಿನೆಟ್ ಅನುಮೋದನೆ ತಗೋಬೇಕಾಗತ್ತೆ. ಹತ್ತು ಕೋಟಿಗಿಂತ ಹೆಚ್ಚು ಯಾವುದೇ ಕಾಮಗಾರಿಗೆ ಕ್ಯಾಬಿನೆಟ್ನ ಒಂದು ಅನುಮೋದನೆ ಬೇಕಾಗಿರೋದ್ರಿಂದ ಅದು ಆದಷ್ಟು ಬೇಗ ಕ್ಯಾಬಿನೆಟ್ ಮುಂದೆ ತಂದು ಅನುಮೋದನೆ ತಗೊಂಡು ಆ ಟೆಂಡರ್ ಪ್ರಕ್ರಿಯೆಗಳನ್ನು ಪ್ರಾರಂಭ ಮಾಡ್ತೀವಿ. ಒಟ್ಟಾರೆಯಾಗಿ ಈ ವರ್ಷ ಬರ್ತಕ್ಕಂಥ ವರ್ಷದಲ್ಲಿ ಕಟ್ಟಡ ಕಾಮಗಾರಿ ಪ್ರಾರಂಭದಲ್ಲೇ, ವರ್ಷದ ಪ್ರಾರಂಭದಲ್ಲೇ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಈ ಶೈಕ್ಷಣಿಕ ಈ ಈ ಒಂದು ಆರ್ಥಿಕ ವರ್ಷದ ಒಳಗೆ ಆದಷ್ಟು ಬೇಗ ಮಾಡ್ತಕ್ಕಂಥದ್ದಕ್ಕೆ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಬರ್ತಕ್ಕಂಥ ಬಹುಶಃ ಒಂದೂವರೆ ವರ್ಷ, ಎರಡು ವರ್ಷಗಳ ಒಳಗಾಗಿ ಒಂದು ಸುಸಜ್ಜಿತವಾದಂಥ ಒಂದು ಇಂಜಿನಿಯರಿಂಗ್ ಕಾಲೇಜಿನ ಕಟ್ಟಡ ನಮ್ಮ ಚಿಂತಾಮಣಿಯಲ್ಲಿ ಬರ್ತಕ್ಕಂಥದ್ದಕ್ಕೆ ನಾವೆಲ್ಲ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಕಿಲೋಮೀಟ್ರ್ ಆಗೋದಿಲ್ಲ. ಈಗ ಅದು ಆರು ಕೋಟಿ ರೂಪಾಯಲ್ಲಿ ಇವತ್ತು ಬೆಟ್ಟ ಕಡ್ದಾದ ಬೆಟ್ಟ ಇರೋದ್ರಿಂದ ಅದಕ್ಕೆ ಕಲ್ಲನ್ನು ತೆಗೆದು ಕಲ್ಲೊಡೆದು ಮತ್ತು ರಿಟೈನಿಂಗ್ ವಾಲ್ ಕಟ್ಕೊಂಡು ಪ್ರಾರಂಭದಲ್ಲಿ ಸುಮಾರು ಒಂದು ಇನ್ನೂರೈವತ್ತು ಮೀಟ್ರು ಡಬಲ್ ರೋಡ್ ಮಾಡ್ತೀವಿ. ನೀವು ಮಿಕ್ಕಿದ್ದು ಒಂದು ನಲವತ್ತೈದು ಐ ಐವತ್ತಡಿ ರಸ್ತೆಯನ್ನು ಮಾಡುವಂಥದ್ದಕ್ಕೆ ನಾವು ಎಲ್ಲೆಲ್ಲಿ ಕಟ್ಟಡಗಳು ಬರ್ತವೆ, ಅದು ಎಲ್ಲೆಲ್ಲಿ ರಸ್ತೆ ಹಾದೋಗುತ್ತೆ, ಆ ರಸ್ತೆ ಎಲ್ಲ ಒಳ ರಸ್ತೆಗಳನ್ನು ಪೂರ್ಣ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ.